ಈಗ ಮಂಗಳೂರಿಂದ ಬರುವಂಥ ಸಿನಿಮಾಗಳಂದರೆ ಸ್ವಲ್ಪ ಈ ಥರ ಇತ್ತೀಚಿನ ದಿನಗಳಲ್ಲಿ ದೈವಾರಾಧನೆ, ಭೂತಾರಾಧನೆ, ಕೋಲಗಳೆಲ್ಲ ಸ್ಟಾರ್ಟ್ ಆಗಿದೆ ಆಫ್ಟರ್ ಕಾಂತಾರ. ಈ ರೀತಿ ಮತ್ತೆ ಯಾವುದೋ ಕೊರಗಜ್ಜ ಅಂತ ಒಂದು ಸ್ಟಾರ್ಟ್ ಆಗಿದೆ ಅಗೇನ್, ಅದು ಕೂಡ ಅದೇ ಥರ ಏನೋ ಕೋಲಕ್ಕೆ ಸಂಬಂಧಪಟ್ಟಿದ್ದು. ಸೊ ಈ ಸಿನಿಮಾದಲ್ಲಿ ಹಂದಿ ಬಂದು ಹೋಗಿದ್ದು ಮತ್ತು ಕಾಡಲ್ಲಿರೋದ್ರಿಂದ ಆ ಥರದ್ದು ಏನಾದರೂ ಇದೆಯಾ? ದೈವಕ್ಕೆ ಸಂಬಂಧಪಟ್ಟಂತೆ ಕೋಲ, ಭೂತ ಕೋಲ ಆ ಥರ ಇದೆಯಾ ಅಂತ?
ಇಲ್ಲ ಸರ್, ಏಕೆಂದರೆ ಅವರು ದೇವರ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ನಾವು ದೇವರ ದೃಷ್ಟಿಯಿಂದಲೇ ನೋಡ್ತೀವಿ. ಆದರೆ ನಮ್ಮ ಕತೆಗೂ ಆ ಕೋಲ ಇದಕ್ಕೂ ಯಾವುದೇ ಥರದ ಸಂಬಂಧ ಇರಲ್ಲ. It's completely different.
ಅದೇ ಅದ್ರ ಬಗ್ಗೆ ಒಂದಷ್ಟು ಅಪಸ್ವರನೂ ಎದ್ದಿದೆ ಆ ಕಡೆ. ಈಗ ದೇವರನ್ನ ಇದು ಮಾಡ್ತಾರೆ, ದೇವರ ಹೆಸ್ರು ಹೇಳ್ಕೊಂಡು ಸಿನಿಮಾ ಮಾಡ್ತಾರೆ ಅಂತೇಳಿ. But end of the day ಜನ ಎಂಟರ್ಟೈನ್ಮೆಂಟ್ ಆಗಿದ್ದಾರೆ, ಖುಷಿ ಪಟ್ಟಿದ್ದಾರೆ, ಆ ಕಡೆ ಇಟ್ಟಾಗಿದೆ. ಆಮೇಲೆ ಇನ್ನೊಂದು, ನಾನು ನಿನ್ನೆ ಯಾರೋ ಹೇಳ್ತಾಯಿದ್ರು, ಮಂಗಳೂರು ಕಡೆ ಸಿನಿಮಾಗಳು ಬಂದರೆ ತುಂಬ ಜನ ಸಪೋರ್ಟ್ ಸಿಗುತ್ತೆ ಅವ್ರಿಗೆ, ಮಂಗಳೂರು ಕಡೆ ಕತೆಗಳಿಗೆ ತುಂಬ ಜನ ಸಪೋರ್ಟು, ಚೆನ್ನಾಗಿ ನೋಡ್ತಾರೆ, ಜನನೇ ಎಕ್ಸ್ಪೆ ಇದು ಮಾಡಿಬಿಡ್ತಾರೆ ಅಂತ. ಅದು ಹೌದು ಅಂತೀರಾ?
ಹಾಗೇನಿಲ್ಲ ಸರ್, ಯಾಕೆಂದರೆ ಮಂಗಳೂರವ್ರು ಮಾತ್ರ ಸಪೋರ್ಟ್ ಮಾಡ್ತಾರೆ ಅಂತೇನಿಲ್ಲ. ಚಿಕ್ಕಮಗಳೂರವರು ಮಾಡ್ತಾರೆ, ದಾವಣಗೆರೆಯವ್ರು ಮಾಡ್ತಾರೆ. ಈವನ್ ಮೂವೀಸ್ ಎಲ್ಲ ಜಾಸ್ತಿ ನೋಡೋದು ನಾರ್ತ್ ಕರ್ನಾಟಕ ಜನ, ಅವ್ರು ಮಾಡ್ತಾರೆ. ಬೆಂಗಳೂರಿಯನ್ಸ್ ಮಾಡ್ತಾರೆ. ಬೆಂಗಳೂರಿಯನ್ಸ್ ಹೆಂಗೆ ಅಂದರೆ ಕಂಟೆಂಟ್ ಚೆನ್ನಾಗಿದ್ರೆ ಡೆಫಿನೆಟಾಗಿ ಅವರು ಎಲ್ಲರಿಗಿಂತನೂ ಮೆರೆಸ್ತಾರೆ. That is very important. Mangaluru ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲರೂ ಮೂವಿ ಲವರ್ಸ್. ಎಲ್ಲಿಲ್ಲ ಸರ್, ಎಲ್ಲಿಲ್ಲ. ನಾನು ಎಲ್ಲೋ ಎಷ್ಟೊಂದು ಕಡೆ ನಮ್ಮ ಕೊಲೀಗ್ಸ್ ಎಲ್ಲ ನಾನು ಅಂದ್ಕೊಂಡಿದ್ದೆ, ಇವರೆಲ್ಲ ಮೂವಿ ನೋಡಿ, everybody watch movies, but content ಚೆನ್ನಾಗಿರಬೇಕು. ಕಂಟೆಂಟ್ ಚೆನ್ನಾಗಿದ್ರೆ ಡೆಫಿನೆಟಾಗಿ ನೋಡ್ತಾರೆ.
ಈಗ ಇತ್ತೀಚಿನ ದಿನಗಳ ಒಂದು ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿರೋದು, ಇಲ್ಲಿ ಯಾವ ಸಿನಿಮಾ ಮಾಡೋದು ಉತ್ತರ ಕರ್ನಾಟಕಕ್ಕೆ ಹೋಗಿ ಅದರಲ್ಲಿ ಟ್ರೈಲರ್ ಲಾಂಚು, ಟೀಸರ್ ಇವೆಂಟು ಅಥವಾ ಸಾಂಗ್ ಏನೋ ಇಟ್ಕೋತಾರೆ. ಇಲ್ಲಿ ಬೆಂಗಳೂರಲ್ಲಿ ಅಥವಾ ಮಂಗಳೂರು ಟೀಮಲ್ಲಿ ಅಲ್ಲಿ ಹೋಗೋದು, ಅಲ್ಲಿಂದ ಇಲ್ಲಿಗೆ ಬರೋದು ಎಲ್ಲ ಸ್ಟಾರ್ಟ್ ಆಗಿದೆ. ನೀವು ಎಲ್ಲಿ ಪ್ಲ್ಯಾನ್ ಮಾಡಿದ್ರಿ? ಒಂದು ಇವೆಂಟ್ ಏನಾದ್ರು ಪ್ಲ್ಯಾನ್ ಇದೆಯಾ? ಅಥವಾ ಮಾಡಿದ್ರೆ ಎಲ್ಲಿ ಮಾಡಬೇಕು ಅನ್ನೋದು? ಉತ್ತರ ಕರ್ನಾಟಕ ಹೋಗ್ತೀರಾ, ಹುಬ್ಬಳ್ಳಿ, ಬೆಳಗಾವಿ ಈ ಗಡಿ ಭಾಗಗಳಲ್ಲಿ ಹೋಗೋ ಚಾನ್ಸಸ್ ಇದೆಯಾ?
ಅಲ್ಲ, ಪರ್ಟಿಕ್ಯುಲರಾಗಿ ನಮಗೆ we want to meet everybody, ಅದನ್ನು ಅದು that is clear. ಈಗ ಆ್ಯಸ್ ಆಫ್ ನಾವು ಎಲ್ಲಿ ಫಸ್ಟ್ ಮಾಡ್ತೀವಿ, ಎಲ್ಲಿ ಸೆಕೆಂಡ್ ಮಾಡ್ತೀವಿ ಹಂಗೇನಿಲ್ಲ. ನಾರ್ತ್ ಕರ್ನಾಟಕನೂ ಮಾಡ್ತೀವಿ, ಈವನ್ ಮಂಗಳೂರು ಸೈಡು ಮಾಡ್ತೀವಿ, ಈವನ್ ಬೆಂಗಳೂರಲ್ಲೂ ಮಾಡ್ತೀವಿ. So from all the angles will meet people, ಡೆಫಿನೆಟಾಗಿ ಮೀಟ್ ಮಾಡಿ ಮಾಡ್ತೀವಿ.
ಟ್ರೈಲರ್ ಲಾಂಚ್ ಯಾವಾಗ ಯಾವಾಗ ಬಿಡಬೇಕು ಅಂದ್ಕೊಂಡಿದ್ದೀರಿ?
ಟ್ರೈಲರ್ ಲಾಂಚು ಮಿಡ್ ಜಾನ್ವರಿ ಮಾಡೋಣ ಅಂತ, ಮಿಡ್ ಜಾನ್ವರಿ.
ರಿಲೀಸು ಕೂಡ ಆ ಮಂತಲ್ಲೇ ಪ್ಲ್ಯಾನ್ಸಾ?
ಇಲ್ಲ, ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಅದು ಸ್ವಲ್ಪ ಪ್ಲ್ಯಾನಿಂಗ್ ನಡೀತಾ ಇದೆ, ಎಕ್ಸಾಕ್ಟ್ ಡೇಟ್ ಯಾವಾಗ ಮಾಡಬೇಕಂತ. ಅದನ್ನು I think December ಎಂಡಲ್ಲಿ ಅನೌನ್ಸ್ ಮಾಡ್ತೀವಿ. ನಮ್ಮ ಡಿಸ್ಟ್ರಿಬ್ಯೂಟರ್ ಪ್ಲ್ಯಾನ್ಸು ಅವ್ರದ್ದು ಇನ್ನೂ ಕೆಲವೊಂದೆಲ್ಲ ಅಗ್ರಿಮೆಂಟ್ ಪ್ರೋಸೆಸ್ಸಲ್ಲಿ ಇರೋದ್ರಿಂದ ಅದೆಲ್ಲ ಅಗ್ರಿಮೆಂಟ್ ಆದಮೇಲೆ ಯಾವುದು ಕ್ಲ್ಯಾಶ್ ಆಗ್ದಂಗೆ ನೋಡಿಕೊಂಡು so will announce the date ಆ ಥರ.
ಟ್ರೈಲರ್ ಲಾಂಚ್ ಯಾರಾದರೂ ಮುಖ್ಯ ಅತಿಥಿಗಳನ್ನ ಕರೆಸೋದು, ಚಿತ್ರರಂಗದ ಹಿರಿಯರು, ಫಾರ್ ಎಕ್ಸಾಂಪಲ್ ಶಿವಣ್ಣ ಅಥವಾ ಯಾರಾದರೂ ಕರೆಯೋ ಪ್ರಯತ್ನಗಳು?
ಅಲ್ಲ, ಇದೆ ದೊಡ್ಡ ಪ್ಲ್ಯಾನ್ ಇದೆ. ಯಾಕೆಂದರೆ ಸಿಂಗರ್ಸ್ ಇರ್ಬೋದು, ರೈಟರ್ಸ್ ಇರ್ಬೋದು, ಐದು ಲ್ಯಾಂಗ್ವೇಜಿಂದ ಇರೋದ್ರಿಂದ ತುಂಬ ಜನ ಬರೋ ಪ್ಲ್ಯಾನ್ ಇದೆ. ಈವನ್ ಫಾರ್ ಎಕ್ಸಾಂಪಲ್ ಕೇರಳದಲ್ಲಿ ಬೇಬಿ ಜಿನ್ ಇದ್ದಾರೆ, ಬೇಬಿ ಜಿನ್ ಅಂತ ಪಾಪ್ ಸಿಂಗರ್ ಇರ್ಬೋದು, ನೀವು ಕಾಯ್ ಕಾಯ್ ಅಂತ ಒಂದು ಸಾಂಗ್ ಕೇಳಿದ್ದೀರ, ಅವರು ಬರ ಬರಲಿಕ್ಕಿದೆ. ಆಮೇಲೆ ಮಧು ಬಾಲಕೃಷ್ಣ ಅವರು ಅವರೊಂದು ಹಾಡು ಹಾಡಿದ್ದಾರೆ. ತುಂಬ ಜನ ಕೇರಳದಲ್ಲಿ ಹಾಡಿದ್ದಾರೆ. They are all having a plan to come. ನಮ್ಮ ಡಿಸ್ಕಷನ್ ಪ್ರಕಾರ ಅವರಿಗೂ ತುಂಬ ಖುಷಿ, ಸಾಂಗ್ಸ್ ತುಂಬ ಇಷ್ಟ ಆಗಿರೋದ್ರಿಂದ ಎಲ್ಲರಿಗೂ ಬರೋಕ್ಕೆ ತುಂಬ ಇಷ್ಟ. ಸೊ ಅದ್ರ ಪ್ರಕಾರ ಅವ್ರದ್ದು ಕನ್ವೀನಿಯನ್ಸು ಎಲ್ಲದನ್ನು ನೋಡಿಕೊಂಡು ಡೇಟ್ ಫಿಕ್ಸ್ ಮಾಡಿ will plan it. ಆಮೇಲೆ ಇಲ್ಲಿ ಗಣ್ಯರು ಕೂಡ ಡೆಫಿನೆಟಾಗಿ ನಮ್ಮ ಸೀನಿಯರ್ಸ್ನ ನಾವು ಇನ್ವೈಟ್ ಮಾಡೇ ಮಾಡ್ತೀವಿ.
ಪ್ಯಾನ್ ಇಂಡಿಯಾ ಪ್ರೆಸ್ ಮೀಟ್ ಏನಾದರೂ ಪ್ಲ್ಯಾನ್
ಮಾಡ್ತೀವಿ. ಸೊ ಮಾಡ್ತೀವಿ. ಅದನ್ನು ಎಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿಲ್ಲ, ಅದನ್ನು ಪ್ಲ್ಯಾನ್ ಮಾಡ್ತೀವಿ ಡೆಫಿನೆಟಾಗಿ.
ಪ್ಯಾನ್ ಇಂಡಿಯಾ ಪ್ರೆಸ್ ಮೀಟ್ ಮಾಡಿ ಮಾಡಬೇಕಾಗುತ್ತೆ, ಯಾಕಂದರೆ ನಾವು ಒಟ್ಟಿಗೆ ಹೋಗ್ತಿರೋದ್ರಿಂದ. ಇಲ್ಲಿ ಯಾರೋ ಒಬ್ಬನ, ಫಾರ್ ಎಕ್ಸಾಂಪಲ್ ನಾನು ನೀವು ಸ್ಟಾರ್ ಆಗಿಬಿಟ್ಟಿದ್ದಿದ್ರೆ ತಾನಾಗೆ ಬಂದುಬಿಡ್ತಾರೆ, ಯಾರು ಸ್ಟೋರಿ ಮಾಡಿ ಅಂತ ಹೇಳೋ ಅವಶ್ಯಕತೆಯೂ ಇಲ್ಲ. ಸೊ ಇನ್ಕ್ಲೂಡಿಂಗ್ ನನ್ನ ನಾವು ಹೇಳೋದ್ರಿಂದ ನಮ್ಮ ಸಿನಿಮಾ ಆಗಿರೋದ್ರಿಂದ, ನಾವೆಲ್ಲ ಹೊಸಬ್ರು ಇರೋದ್ರಿಂದ, ಕತೆ ಮೇಲೆ ನಮ್ಗೆ ನಂಬಿಕೆ ಇರೋದ್ರಿಂದ ನಾವು ಎಲ್ಲರೂ ಒಂದು ಕಡೆ ಸೇರಿಸಿ ಮಾಡಿದ್ರೆ ಅಟ್ಲೀಸ್ಟ್ ಅದು ರೀಚ್ ಆಗುತ್ತೆ ಅನ್ನೋದು. ಸೊ ಆ ಪ್ಲ್ಯಾನ್ ಮಾಡೋಣ. ಎಸ್, ಎಲ್ಲ ತಯಾರಿಗಳಾಗಿದೆ, ಟೀಸರ್ ಚೆನ್ನಾಗಿದೆ, ಬಿಟ್ಟಿರುವಂಥ ಗ್ಲಿಮ್ಸ್ ಚೆನ್ನಾಗಿದೆ, ಟ್ರೈಲರ್ ಚೆನ್ನಾಗಾಗಲಿ, ಒಂದು ಒಳ್ಳೆ ಗೆಲುವು ನಿಮ್ಮದಾಗಲಿ ಸರ್.
Thank you sir.
ನಾನು ಟು ಬಿ ಹಾನೆಸ್ಟ್ ಹೇಳೋದು, ನಾನು ನಾನು ಓಪನಾಗಿ ಹೇಳೋ ವ್ಯಕ್ತಿತ್ವ ನಂದು. ಇದು ಇಲ್ಲ ಅಂದರೆ ಚೆನ್ನಾಗಿಲ್ಲ ಸರ್, ಯಾಕೋ ಬೇಡ ಅಂತ ಹೇಳೋವಂಥದ್ದು. ನಾನು ನೋಡಿರುವಂಥ ಎರಡೂ ಕೂಡ ನಂಗೆ ತುಂಬ ಇಷ್ಟ ಆಗಿದೆ. ಜನವರಿಗೆ ಸಂಕ್ರಾಂತಿಗೆ ಬರೋ ಸಾಧ್ಯ ಆದರೆ ಬನ್ನಿ. ಇವಾಗ ಸದ್ಯಕ್ಕೆ ಡಿಸೆಂಬರಲ್ಲಿ ತುಂಬ ಸಿನಿಮಾಗಳಿದ್ದಾವೆ, ಅದೆಲ್ಲ ಆರಾಮ ಮುಗಿದು ಬಿಡಲಿ, ಜನವರಿಗೆ ಆರಾಮ ಬರುವಂತೆ. ಹೊಸದಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದೀರಿ, ನಾಯಕ ನಟನಾಗಿ ಒಂದಷ್ಟು ಕಥೆಯನ್ನು ಜವಾಬ್ದಾರಿ ತೊಗೊಂಡಿದ್ದೀರಿ, ಏನೋ ಒಂದು ಭಯ ಕೂಡ ಇರುತ್ತೆ, ಗೆಲ್ಲಲೇಬೇಕು ಹಠ ಕೂಡ ಇರುತ್ತೆ. ಸೊ ಈ ಮೂಲಕ ಟಿ ವಿ ಫೈವ್ ಮೂಲಕ ಚಿತ್ರಪ್ರೇಮಿಗಳಿಗೆ, ಕಂಟೆಂಟ್ ಇರುವಂಥ ಕತೆಗೆ, ಸಿನಿಮಾ ಕಾಯ್ತಾ ಇರುವಂಥ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ನಾನು ಎಲ್ಲರಿಗೂ ಹೇಳೋದು ಇಷ್ಟನೇ, ಎಲ್ಲರಿಗೂ ತುಂಬ ಇಷ್ಟನೇ ಮೂವೀಸ್ ಅಂದರೆ. ನಮ್ಮ ಉದ್ದೇಶ ಏನಂದರೆ ಎರಡು ಅವರ್ ಮೂರು ಅವರ್ ಆಡಿಯನ್ಸ್ ಏನು ಥಿಯೇಟ್ರಿಗೆ ಬಂದರೆ ಅವ್ರನ್ನ ಎಂಟರ್ಟೈನ್ ಮಾಡೋದೇ ನಮ್ಮ ಉದ್ದೇಶ. ಸೊ ನಾವು ವರ್ಕಿಂಗ್ ಎಂಪ್ಲಾಯೀಸ್ ಆಗಿ ಒಂದು ಪ್ಯಾಷನೆಟ್ಟಾಗಿ ಬಂದು ಮೂವಿ ಮಾಡ್ತಿದ್ದೀವಿ ಅಂದರೆ our dream is to entertain audience. ಅದರಲ್ಲೂ ಕನ್ನಡ ಆಡಿಯನ್ಸ್ನ ತುಂಬ ಎಂಟರ್ಟೈನ್ ಮಾಡಬೇಕು, ಡಿಫ್ರೆಂಟ್ ಸ್ಟೋರಿಯಲ್ಲಿ ಮಾಡಬೇಕು, ಡಿಫ್ರೆಂಟ್ ಸೀನ್ಗಳಲ್ಲಿ ಥ್ರೂ ಮಾಡಬೇಕಂತ. If U C, ನಾನು ಹೇಳ್ದಂಗೆ ನಮ್ಮ ಸೀನ್ಗಳೆಲ್ಲದೂ ಡಿಫ್ರೆಂಟ್ ಆಗಿರುತ್ತೆ, ರೆಗ್ಯುಲರ್ ಮೂವೀಸ್ಗಳಿಗಿಂತ ಡಿಫ್ರೆಂಟ್ ಸೀನ್ ಕಂಪೋಸಿಷನ್ ಆಗಿರುತ್ತೆ. ನಮ್ಮ dream, big dream, always not making money, only to entertain audience ಅಷ್ಟೇ, ನಥಿಂಗ್ ಎಲ್ಸ್.
ಎಲ್ಲನೂ ಕೇಳಿದ್ದೀನಿ ಅನ್ಕೊಂಡು ಏನಾದರೂ ಇದ್ದರೆ ಹೇಳ್ಬೋದು ಸರ್ ನೀವು. ಇನ್ನೂ ಸಿನಿಮಾದ ಬಗ್ಗೆ ಏನಾದರೂ ಮಾತಾಡೋದಿದ್ದರೆ, ಸಿನಿಮಾ ಬಗ್ಗೆ ಏನಾದರೂ ಒಂದು ಇದು ಬಿಟ್ಟಿದ್ದೀನಿ ಏನಾದರೂ ಇದ್ದರೆ ದಯವಿಟ್ಟು ಹೇಳಿ.
ಇಲ್ಲ, ಸಿನಿಮಾ ಬಗ್ಗೆ ಎಲ್ಲ I think ಎಲ್ಲದನ್ನು ನಾವು ಕವರ್ ಮಾಡಿದ್ದೀವಿ ಅನ್ಸುತ್ತೆ. ಒಂದೇ ಬಿಟ್ಟಿರೋದು ಸ್ಟೋರಿ ಲೈನ್ ಇರ್ಬೋದು, ಅದರದ್ದು ಸ್ಟ್ರಗಲ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಅದೆಲ್ಲ will discuss in the next interview probably. But my sincere thanks to T V five. Thanks for spending your time with us and we are very happy about it. Thank you so much.
Yes sir, ಇನ್ನೂ ಸಿನಿಮಾ ಬಗ್ಗೆ ಮಾತಾಡೋ ಸಾಕಷ್ಟು ಪ್ರೆಸ್ ಮೀಟ್ಗಳಿದ್ದಾವೆ, ಇಂಟರ್ವ್ಯೂಗಳಿದ್ದಾವೆ, ಮಾತಾಡೋಣ. ಇವತ್ತಿನ ಮಟ್ಟಿಗೆ ನಾನು ನೋಡಿರುವಂಥ ಒಂದು ಏನು ಗ್ಲಿಮ್ಸು ತುಂಬ ಅದ್ಭುತವಾಗಿದೆ. ಇನ್ನು ಆಡಿಯನ್ಸು ಯಾವ ರೀತಿ ಖುಷಿ ಪಡ್ತಾರೆ ಥಿಯೇಟ್ರಿಗೆ ಬಂದು ಅನ್ನೋದನ್ನು ನಾವು ಅಲ್ಲಿ ನೋಡಬೇಕಾಗುತ್ತೆ. End of the day cinema ಚೆನ್ನಾಗಾಗಲಿ, ನೀವು ಹಾಕಿರೋ ಬಂಡವಾಳ ವಾಪಸ್ ಬರಲಿ, ಪ್ಯಾನ್ ಇಂಡಿಯಾದಲ್ಲಿ ನಮ್ಮ ಕನ್ನಡಿಗನೊಬ್ಬ ಮತ್ತೆ ಹೋಗಿ ಕೂತ್ಕೊಳ್ಳಿ, ಒಂದು ಒಳ್ಳೆ ಹೀರೋ ಆಗಿ ಬರ್ರಿ. ಮುಂದಿನ ಸಿನಿಮಾಗಳಿಗೋಸ್ಕರ ಜನ ಕಾಯೋ ಥರ ನೀವು ಸಿನಿಮಾ ಮಾಡಿ, ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಲಿ, ಹಾಕಿರೋ ಬಂಡವಾಳನೂ ಬರಲಿ ನಿಮಗೆ. All the best.
Thank you so much. Thank you. Thank you sir.
Thank you, thank you.
Thank you.
Yes, ಎಸ್, ಇದು ಆ, ಯುವ ನಟ kaada nataraj ಅವರ ಮಾತು. ಕರಿಕಾಡ ಅನ್ನೋ ಸಿನಿಮಾ ಮೂಲಕ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಇಡೀ ತಂಡ ಇನ್ನೇನು ಜನವರಿ ಅಥವಾ ಜನವರಿ ಎಂಡಲ್ಲಿ ಬರುವಂಥ ಸಾಧ್ಯತೆಗಳಿದೆ. ನಿಮ್ಗೆ ಏನಾದರೂ ಡೌಟ್ ಇತ್ತು ನಾವು ಹೇಳ್ತಿರೋದು ಅಂತಂದರೆ ಜಸ್ಟ್ ಒಂದು ಗ್ಲಿಮ್ಸ್ ನೋಡಿ, ನಿಮಗೆ ಕರಿಕಾಡ ಅಂತ ಸಿಗುತ್ತೆ. ಟೀಸರ್ ಇದೆ, ಗ್ಲಿಮ್ಸ್ ಇದೆ, ಮೇಕಿಂಗ್ ನೋಡಿ ಸಿನಿಮಾಗೆ ಬರಬೇಕೋ ಬೇಡ ಅಂತ ನೀವು ಡಿಸೈಡ್ ಮಾಡಿ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಸಿನಿಮಾಗಳು ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಕನ್ನಡಿಗರಾಗಿ ಅವ್ರಿಗೆ ನಾವು ಹಿಂದೆ ನಿಲ್ಲಬೇಕು. ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಆ, ಗೆಲ್ಲೋದು ಅಷ್ಟು ಈಸಿ ಇಲ್ಲ. ಸ್- ಎಷ್ಟೋ ಐದಾರು ಕೋಟಿ ಖರ್ಚುಗಳಾಗ್ಬೋದು, ಹತ್ತು ಕೋಟಿ ಖರ್ಚಾಗ್ಬೋದು. ಅದನ್ನೆಲ್ಲ ಕೆಲಸ ಮಾಡ್ಕೊಳ್ತಾ ಒಂದು ಸಿನಿಮಾಗೆ ಅಷ್ಟೆಲ್ಲ ಮ- ಹಾಕಿ ಆ ಪ್ಯಾಷನೇಟ್ ನಮಗೆ ಗೊತ್ತಾಗುತ್ತೆ. ಸೊ ಅವ್ರಿಗೆ ಸಪೋರ್ಟ್ ಹೇಗೆ ಸಿಗುತ್ತೆ ಅಂದರೆ ನಾವು ಸಿನಿಮಾ ಬಂದು ನೋಡೋದು, ನಮ್ಮ ಕೆಲಸ ಸಿನಿಮಾ ಬಗ್ಗೆ ಒಂದೊಳ್ಳೆ ವಾಕ್ಯಗಳನ್ನ ಬರೆಯೋದು. ನೀವು ಸಿನಿಮಾ ನೋಡಿ ಮೌತ್ ಟಾಕ್ ಮಾಡಿದ್ರೆ ಅದು ಎಷ್ಟೋ ಅವ್ರಿಗೆ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ನಟನ ಬಿಡಬಾರ್ದು ನಾವು. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಡೆ ಹೋಗ್ಬಿಡ್ತಾರೆ, ಒಂದು ಸಿನಿಮಾ ಮಾಡಿ ಸೂಪರ್ ಹಿಟ್ ಮಾಡಿ ಬೇರೆ ಹೋಗ್ಬಿಡ್ತಾರೆ ಅವರು ಬೇರೆ ಲ್ಯಾಂಗ್ವೇಜ್ಗೆ. ಆ ಥರ ಆಗಿದೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿದೆ. ಸೊ ಈ ಥರ kaada nataraj ಅಂತ ನಾವು ಬಿಡೋದು ಬೇಡ, ಇಲ್ಲೇ ಇಟ್ಕೊಳ್ಳೋಣ, ಇಲ್ಲೇ ಗೆಲ್ಸೋಣ, ಇಲ್ಲೇ ಅವ್ರಿಗೆ ಸಿನಿಮಾ ಕೆಲಸ ಕೊಡೋಣ, ಇಲ್ಲೇ ಮಾಡ್ಕೊಂಡು ನಮ್ಮನ್ನು ಖುಷಿ ಪಡಿಸ್ಲಿ. ಒಳ್ಳೇದಾಗಲಿ ಸರ್, ಸಿನಿಮಾ ಗೆಲ್ಲಿ. ಇನ್ನೂ ಸಾಕಷ್ಟಿದೆ, ಆ, ಮಾತಾಡೋಕೆ ಸಾಕಷ್ಟಿದೆ, ಮಾತಾಡೋಣ. ಸದ್ಯಕ್ಕೆ ಇವತ್ತಿಗೆ ಇಷ್ಟು ಸಾಕು ಅನ್ಕೋತೀನಿ. Yes, all the best sir, ಒಳ್ಳೇದಾಗಲಿ. ಕ್ಯಾಮರಾ ಪರ್ಸನ್ ಬಾಲರಾಜ್ ಜೊತೆ Ramesh, T V five news, Bengaluru.